ಹಲೋ ನಮಸ್ತೆ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಕಾನ್ಸ್ಟೇಬಲ್ ನಿಂಗಪ್ಪ ಕೇಸ್ನಲ್ಲಿ ಹೊರ ಬರ್ತಾ ಇದೆ ಸ್ಫೋಟಕ ಸತ್ಯಗಳು. ಬಿಡಿಎ, ಬಿಬಿಎಂಪಿ, ಕಂದಾಯ, ಅಬಕಾರಿ, ಆರ್ಟಿಒ ನಿಂಗಪ್ಪನ ಫೇವರೇಟ್ ಆಗಿತ್ತು. ಅಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಮಂತ್ಲಿ ಫಿಕ್ಸ್ ಮಾಡಿ ಕಲೆಕ್ಷನ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ನೋಡಿ, ಅಲ್ಲಿರುವಂತಹ ಅಧಿಕಾರಿಗಳಿಗೆ ಮಂತ್ಲಿ ಇಷ್ಟಿಷ್ಟು ಹಣ ಅಂತ ಹೇಳಿ ಫಿಕ್ಸ್ ಮಾಡಿ ಕಲೆಕ್ಷನ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಂತಹ ನಿಂಗಪ್ಪ ಡಿಎ ಹೆಸರಲ್ಲಿ ದಾಳಿ ಮಾಡಿ ಬೆದರಿಕೆಯನ್ನ ಕೂಡ ಹಾಕ್ತಾ ಇದ್ದ. ಆರ್ ಟಿ ಐ ಮೂಲಕ ಸರ್ಕಾರಿ ಅಧಿಕಾರಿಗಳ ಆಸ್ತಿಯ ವಿವರವನ್ನ ಕೂಡ ಕಲೆ ಹಾಕಿದ್ದ. ಆ ಲಿಸ್ಟ್ನಂತೆ ಅಧಿಕಾರಿಗಳ ಆಪ್ತರನ್ನ ಕಚೇರಿಗೆ ಕರೆಸ್ಕೊಳ್ತಾ ಇದ್ದಂತಹ ನಿಂಗಪ್ಪ, ನಿಂಗಪ್ಪನ ಕೈಗೆ ಹಣ ತಲುಪಿಸೋಕೂ ಇದ್ರಂತೆ ಬ್ರೋಕರ್ಸ್ಗಳು. ನಿಂಗಪ್ಪ ಅರೆಸ್ಟ್ನಿಂದ ಕೆಲ ಐಎಎಸ್ ಅಧಿಕಾರಿಗಳಿಗೂ ಕೂಡ ಇದೀಗ ಭೀತಿ ಶುರುವಾಗಿದೆ. ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ಲೋಕಾಯುಕ್ತ ಸಂಸ್ಥೆ ಈಗ ಲೋಕಾಯುಕ್ತ ಸಂಸ್ಥೆಯೇ ಭ್ರಷ್ಟಾಚಾರ ಆರೋಪದ ಸುಳಿಗೆ ಸಿಲುಕಿ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಲೋಕಾಯುಕ್ತ ಅಧಿಕಾರಿಗಳ ಹೆಸರಿನಲ್ಲಿ ನೂರಕ್ಕೂ ಹೆಚ್ಚು ಸರ್ಕಾರಿ ಅಧಿಕಾರಿಗಳನ್ನ ಬೆದರಿಸಿ ಕೋಟ್ಯಾಂತರ ರೂಪಾಯಿಯನ್ನ ವಸೂಲಿ ಮಾಡಿರುವಂತಹ ಆರೋಪದಲ್ಲಿ ಬಂಧಿತನಾಗಿರುವಂತಹ ನಿಂಗಪ್ಪ ಸಾವಂತನ ವಿಚಾರಣೆಯಲ್ಲಿ ಹಲವು ರೀತಿಯಾದಂತಹ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. ನಿಂಗಪ್ಪನ ಜೊತೆ ನಂಟನ್ನ ಹೊಂದಿರುವಂತಹ ಆರೋಪದ ಅಡಿ ಲೋಕಾಯುಕ್ತ ಎಸ್ಪಿ ಆಗಿದ್ದಂತಹ ಶ್ರೀನಾಥ್ ಮಹದೇವ ಜೋಶಿ ಅವರಿಗೂ ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ತನಿಖಾಧಿಕಾರಿಗಳು ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ರು. ನೋಡಿ, ಅಬಕಾರಿ ಇಲಾಖೆ ಸೇರಿ ಸರ್ಕಾರಿ ಅಧಿಕಾರಿಗಳನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ. ಲೋಕಾಯುಕ್ತ ಅಧಿಕಾರಿಗಳ ಹೆಸರನ್ನ ಹೇಳ್ಕೊಂಡು ಫೋನ್ ಕರೆಯನ್ನ ಮಾಡ್ತಾ ಇದ್ದ. ಆ ರೀತಿಯಾಗಿ ವಸೂಲಿ ಮಾಡುವಂತಹ ಕೆಲಸಕ್ಕಿಳಿದಿದ್ದ. ಲೋಕಾಯುಕ್ತ ಅಧಿಕಾರಿಗಳಿಂದ ದಾಳಿ ಆಗುತ್ತೆ ಅಂತ ಹೇಳಿ ಬೆದರಿಕೆಯನ್ನ ಕೂಡ ಹಾಕ್ತಾ ಇದ್ದ. ಇಂತಿಷ್ಟು ಹಣವನ್ನ ಕೊಟ್ರೆ ದಾಳಿಯನ್ನ ತಪ್ಪಿಸ್ತೀನಿ ಅನ್ನುವಂತಹ ಭರವಸೆಯನ್ನ ಕೂಡ ಕೊಡ್ತಾ ಇದ್ದಂತೆ ಈ ನಿಂಗಪ್ಪ.
ದಾಳಿ ಕಿರಿಕಿರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇಂತಿಷ್ಟು ಹಣ ಅಂತ ಹೇಳಿ ಕೊಡ್ತಾ ಇದ್ರಂತೆ ಕೆಲ ಅಧಿಕಾರಿಗಳು. ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ ಅಂತ ಹೇಳಿ ಬೆದರಿಕೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ದಾಳಿಗೂ ಮುನ್ನ ವಾಟ್ಸಪ್ ನಲ್ಲಿ ರೆಡ್ ಅಲರ್ಟ್ ಎಂಬ ಸಂದೇಶವನ್ನ ಕೂಡ ರವಾನೆ ಮಾಡ್ಲಾಗ್ತಾ ಇತ್ತು. ರೆಡ್ ಅಲರ್ಟ್ ಅಂತ ಹಾಕಿ ಬಚಾವ್ ಮಾಡ್ತಾ ಇದ್ದ ಬಗ್ಗೆ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಒಬ್ಬ ಅಧಿಕಾರಿಗೆ ಮೆಸೇಜ್ ಅನ್ನ ಕಳುಹಿಸಿದಂತಹ ಲೋಕಾಯುಕ್ತ ಕಿಂಗ್ ಪೆನ್ ವಾಟ್ಸಪ್ ಸಂದೇಶ ಬಂದ ಕೂಡ ಎಲ್ಲ ವ್ಯವಹಾರಗಳು ಅವ್ಯವಹಾರಗಳನ್ನ ಬಂದ್ ಮಾಡ್ಲಾಗ್ತಾ ಇತ್ತು. ದಾಖಲೆಗಳನ್ನೆಲ್ಲ ಶಿಫ್ಟ್ ಮಾಡಿ ಏನೂ ಗೊತ್ತೇ ಇಲ್ವೇನೋ ಅನ್ನುವ ರೀತಿಯಾಗಿ ವರ್ತಿಸ್ತಾ ಇದ್ರು. ರೆಡ್ ಅಲರ್ಟ್ ಜಾರಿಯಾದ ಕೆಲ ದಿನಗಳು ಯಾವ ರೀತಿಯಾದಂತಹ ಅವ್ಯವಹಾರ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ಲಿಲ್ಲ ಮತ್ತೆ ಮಾಡುವಂತಿರ್ಲಿಲ್ಲ ಅನ್ನುವಂತಹ ರೆಡ್ ಅಲರ್ಟ್ ಮೆಸೇಜ್ಗಳನ್ನ ಪಾಸ್ ಮಾಡ್ತಾ ಇದ್ರು. ಇದರ ಜೊತೆ ಜೊತೆಗೆ ಕಚೇರಿಯನ್ನ ಬಿಟ್ಟು ಬೇರೆ ಕಡೆ ವ್ಯವಹರಿಸುವಂತೆ ಲೋಕ ಅಧಿಕಾರಿಗಳೇ ತಿಳಿಸ್ತಾ ಇದ್ರಂತೆ ಆತನಿಗೆ. ಸೊ ಹಾಗಾಗಿ ಬೆದರಿಕೆ ಕರೆಗಳನ್ನ ಹಾಕೋದು, ಲೋಕಾಯುಕ್ತ ದಾಳಿ ಆಗತ್ತೆ ಅಂತ ಹೇಳೋದು, ಲೋಕ ಇನ್ ಕೇಸ್ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ವಿಚಾರವನ್ನ ಮೊದಲೇ ತಿಳಿಸೋದು, ಭ್ರಷ್ಟ ಅಧಿಕಾರಿಗಳಿಗೆ ಮೊದಲೇ ತಿಳಿಸಿ ಇಂತಿಷ್ಟು ಹಣ ಅಂತ ಹೇಳಿ ಫಿಕ್ಸ್ ಮಾಡಿಕೊಂಡು ಹಣವನ್ನ ಪೀಕುವಂತಹ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಬಂಧಿತ ನಿಂಗಪ್ಪ ಮೂಲತಃ ಚಿತ್ರದುರ್ಗದವರು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆತನನ್ನ ಸೇವೆಯಿಂದ ಕೂಡ ವಜಾ ಮಾಡಲಾಗಿತ್ತು. ಈ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದಂತಹ ನಿಂಗಪ್ಪ ದೀರ್ಘಕಾಲ ಕರ್ತವ್ಯಕ್ಕೆ ಗೈರು ಹಾಜರಾಗಿದ್ರು. ಸೊ ಹಾಗಾಗಿ ಅವರನ್ನ ಕೆಲಸದಿಂದ ವಜಾ ಕೂಡ ಮಾಡಲಾಗಿತ್ತು. ಲೋಕಾಯುಕ್ತ ಸಂಸ್ಥೆಗೆ ಬಂದಿದ್ದಂತಹ ಆರೋಪಿ ಅಲ್ಲಿನ ಅಧಿಕಾರಿಗಳನ್ನ ಸಂಪರ್ಕ ಮಾಡಿಕೊಂಡಿದ್ದ. ನಂತರ ಸರ್ಕಾರಿ ಅಧಿಕಾರಿಗಳನ್ನ ಬೆದರಿಸಿ ವಸೂಲಿ ಮಾಡ್ತಾ ಇದ್ದ. ಇದರ ಹಿಂದೆ ಸಾಕಷ್ಟು ಕೈವಾಡಗಳು ಕೂಡ ಇದೆ. ಒಬ್ಬನಿಂದಲೇ ಇಷ್ಟೆಲ್ಲಾ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರ್ತಾರೆ, ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಕೂಡ ಕೈ ಜೋಡಿಸಿರ್ತಾರೆ. ನೋಡಿ, ದಾಳಿ ಆದಂತಹ ಸಂದರ್ಭದಲ್ಲಿ, ದಾಳಿ ಆಗೋದಕ್ಕೂ ಮುಂಚೆ ರೆಡ್ ಅಲರ್ಟ್ ಅಂತ ಹೇಳಿ ವಾಟ್ಸಪ್ ಮೂಲಕ ಮೆಸೇಜ್ಗಳನ್ನ ಪಾಸ್ ಮಾಡ್ಲಾಗ್ತಾ ಇತ್ತು. ಮತ್ತೆ ವಾಟ್ಸಪ್ ಮೂಲಕ ಎಲ್ಲವೂ ವ್ಯವಹಾರವನ್ನ ಕೂಡ ನಡೆಸಲಾಗ್ತಾ ಇತ್ತು. ಮತ್ತೆ ಏನೇನೋ ಕೋಡ್ ವರ್ಡ್ಸ್ಗಳನ್ನೆಲ್ಲ ಕೂಡ ಬಳಕೆ ಮಾಡಿರ್ತಾರೆ ಅಂತ ಕಾಣಿಸುತ್ತೆ. ಅದು ಗೊತ್ತಿಲ್ಲ, ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ಬೇಕಾಗಿದೆ ಯಾವ್ಯಾವ ರೀತಿಯಾಗಿ ವಾಟ್ಸಪ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ರು, ವಾಟ್ಸಪ್ನ ಬಿಟ್ಟು ಬೇರೆ ಯಾವ್ದಾದ್ರು ಅಪ್ಲಿಕೇಶನ್ಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ರ ಅನ್ನೋದು ಪ್ರಶ್ನಾರ್ಥಕವಾಗಿದೆ. ವಸೂಲಿ ಮಾಡಿದ ಹಣದಲ್ಲಿ ಲೋಕ ಅಧಿಕಾರಿಗಳಿಗೂ ಕೂಡ ಹಂಚಿಕೆ ಮಾಡಿದ್ದಾನೆ ಈತ. ಹಣದ ಮೂಲ ಸಿಗಬಾರದು ಅಂತ ಹೇಳಿ ಈಗ ಹಣದ ಮೂಲ ಕೇಳೇ ಕೇಳ್ತಾರೆ ಅಧಿಕಾರಿಗಳು, ಪ್ರಶ್ನೆ ಮಾಡೇ ಮಾಡ್ತಾರೆ. ಒಂದಲ್ಲ ಒಂದಿಲ್ಲ ಸಿಕ್ಕಾಕೊಂಡೇ ಸಿಕ್ಕಾಕೊಳ್ತೀವಿ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಕೇಳಿದಂತಹ ಸಂದರ್ಭದಲ್ಲಿ ಹಣದ ಮೂಲ ಯಾವ ರೀತಿಯಾಗಿ ಬಂತು, ಎಲ್ಲಿ ಹೋಯ್ತು ಆ ಹಣ ಅಂತ ಹೇಳಿ ಪ್ರಶ್ನೆ ಮಾಡೇ ಮಾಡ್ತಾರಲ್ವಾ. ಅದಕ್ಕೆ ಆ ಪ್ರಶ್ನೆ ಬರಬಾರ್ದು ಅಂತ ಆ ಒಂದು ಮುಂದಾಲೋಚನೆ ಅಂದ್ರೆ ದೂರಾಲೋಚನೆಯನ್ನ ಇಟ್ಕೊಂಡು ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಲೋಕಾಯುಕ್ತ ದಾಳಿ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸೋರಿಕೆ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಭ್ರಷ್ಟ ಅಧಿಕಾರಿಗಳಿರ್ತಾರೆ, ಆ ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಬೇಕು ಅಂತ ಹೇಳಿ ಒಂದಷ್ಟು ಅಧಿಕಾರಿಗಳ ಲಿಸ್ಟ್ ಅನ್ನ ಮಾಡ್ಕೊಂಡಿರ್ತಾರೆ. ಆ ಲಿಸ್ಟ್ ಅನ್ನ ಮಾಡ್ಕೊಂಡಿರುವಂತಹ ಸಂದರ್ಭದಲ್ಲಿ ನಿಂಗಪ್ಪನಿಗೆ ಏನಾದ್ರೂ ಗೊತ್ತಾಯ್ತು, ಎಲ್ಲೆಲ್ಲಿ ದಾಳಿ ಆಗತ್ತೆ, ಎಷ್ಟು ಕಡೆ ದಾಳಿ ಆಗತ್ತೆ, ಯಾರ್ಯಾರ ಮೇಲೆ ದಾಳಿ ಆಗತ್ತೆ ಅನ್ನೋ ಮಾಹಿತಿ ಸಿಕ್ಕ ನಂತರ ಆತ ಆ ನಂಬರ್ನ ಕಲೆಕ್ಟ್ ಮಾಡ್ಕೊಂಡು, ಅಂದ್ರೆ ಯಾರ್ಯಾರಿಗೆ ಲೋಕಾಯುಕ್ತ ದಾಳಿ ಮಾಡುತ್ತೆ ಅನ್ನೋ ನಂಬರನ್ನ ಕಲೆಕ್ಟ್ ಮಾಡ್ಕೊಂಡು ಅವರಿಗೆ ಮುಂದ್ ಮುಂಚೆನೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟು ಈ ರೀತಿಯಾಗಿ ದಾಳಿ ಆಗ್ತಾ ಇದೆ, ಅಲರ್ಟ್ ಆಗಿರಿ ಅಂತ ಹೇಳಿ ಅಲರ್ಟ್ ಆಗುವಂತೆ ಮಾಡ್ತಾ ಇದ್ರು. ಇಂತಿಷ್ಟು ಹಣ ಕೊಡಬೇಕು ಅಂತ ಹೇಳಿ ಹಣವನ್ನು ಕೂಡ ಪೀಕ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ ಏನೋ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ colleague Ajay Kumar, senior crime reporter, phone ಸಂಪರ್ಕದಲ್ಲಿದ್ದಾರೆ. ಎಸ್ ಏನೋ ಅಜಯ್, ಲೋಕ ಹೆಸರಲ್ಲಿ ನುಂಗಪ್ಪ ತೇಲಿರೋದು ಸಾಕಷ್ಟಿದೆ, ನೋಡಿದ್ರೆ ಗೊತ್ತಾಗ್ತಾ ಇದೆ. ಇದೀಗ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ. ಈ ಹಿಂದೆ ಕೂಡ ಆತ ಬೇಲ್ ಅರ್ಜಿಯನ್ನ ಕೂಡ ಹಾಕೊಂಡಿದ್ದ. ಈ ವಿಚಾರದ ಬಗ್ಗೆ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ ಅಂತ ಹೇಳಿ.
ಖಂಡಿತವಾಗ್ಲೂ ರಮ್ಯಾ, ಏನು ನಿಂಗಪ್ಪ ಕೇಸ್ ಪ್ರಕರಣ ಏನಿದೆ, ಈಗಾಗ್ಲೇ ಲೋಕಾಯುಕ್ತ ಪೊಲೀಸರು ಕೂಡ ಆತನನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ ನಂತರದಲ್ಲಿ ದೊಡ್ಡ ದೊಡ್ಡ I P S ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗಿತ್ತು. ಆ ನಂತರ ಈತನನ್ನು ಕೂಡ ಇಂಟ್ರಾಗೇಷನ್ ಮಾಡ್ತಾರೆ. ಇಂಟ್ರಾಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಈತ ಬಾಯ್ ಬಿಟ್ಟಿರ್ತಾನೆ. ಅಂದ್ರೆ ಇಲ್ಲಿ ಪ್ರತಿ ತಿಂಗಳು ಮತ್ತೆ ಕಲೆಕ್ಷನ್ ಮಾಡೋದಂತದ್ದಾಗಿರ್ಬೋದು, ಮತ್ತೆ ಅಬಕಾರಿ ಇಲಾಖೆ ಆಗಿರ್ಬೋದು, ಮತ್ತೆ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಈ ಭಾಗದಲ್ಲಿರುವಂತಹ ಏನು ಸರ್ಕಾರಿ ಅಧಿಕಾರಿಗಳೇನಿದ್ದಾರೆ ಅವರ ಬಳಿಯಲ್ಲಿ ಇವರು ಹಣವನ್ನ ಇಸ್ಕೊಳ್ತಾ ಇದ್ರು ಅಂತ ಹೇಳಿ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನು ನಿಮ್ಮ ಮೇಲೆ ರೈಡ್ ಮಾಡ್ತೀವಿ, ಆ ಸಂದರ್ಭದಲ್ಲಿ ನೀವ್ ಏನ್ ಮಾಡ್ತೀರಾ ಅಂತ ಹೇಳಿ ಈ ರೀತಿಯಾದಂತಹ ಬೆದರಿಕೆಗಳನ್ನ ಅವರು ಹೊಡ್ತಾ ಇದ್ರು ಅಂತ ಹೇಳಿ ಈಗಾಗ್ಲೇ ತನಿಖೆಯಲ್ಲೂ ಕೂಡ ಗೊತ್ತಾಗಿರುವಂತದ್ದು. ಆ ನಂತರ ಕೂಡ ಏನು ಲೋಕಾಯುಕ್ತ ಕೋರ್ಟ್ ಏನಿದೆ ಅಲ್ಲೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಆ ನಂತರ ಹದ್ನಾಲ್ಕು ದಿನಗಳ ಕಾಲ ಏನು ನ್ಯಾಯಾಂಗ ಬಂಧನ ಕೂಡ ಆತನಿಗೆ ವಿಧಿಸಲಾಗಿರುತ್ತೆ. ಆದ್ರೆ ಇವತ್ತು ಕೂಡ ಆತನಿಗೆ ಈಗಾಗ್ಲೇ ಜಾಮೀನು ಕೂಡ ಈಗಾಗ್ಲೇ ಮಂಜೂರಾಗಿರುವಂತದ್ದು. ಏನು ಏಕಸದಸ್ಯ ಪೀಠ ಏನಿದೆ ಅದು ಕೂಡ ಈಗಾಗ್ಲೇ ಜಾಮೀನು ಮಂಜೂರು ಮಾಡಿದೆ. ಜಾಮೀನ್ ಮಂಜೂರು ಮಾಡಿ ಈಗ ಕೆಲವೊಂದು ಷರತ್ತುಬದ್ಧ ಜಾಮೀನನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಈಗ ಆತ ಬೆಂಗಳೂರಿನ ಬಿಟ್ಟು ಬೇರೆ ಎಲ್ಲೂ ಕೂಡ ಹೋಗುವಂತಿಲ್ಲ, ಜೊತೆಗೆ ತನಿಖೆಗೆ ಸಹಕಾರ ಕೊಡ್ಬೇಕು, ಮಾಧ್ಯಮಗಳಿಗೆ ಯಾವುದೇ ರೀತಿಯಂತ ಹೇಳಿಕೆ ಕೊಡೋದಂಗಿಲ್ಲ.
ರೈಟ್ ರೈಟ್ ಅಜಯ್, ನಾನು ಆ ವಿಚಾರಕ್ಕೆ ಬರ್ತೀನಿ.
ಸೊ ಈ
ಈ ನಿಂಗಪ್ಪನ ಜೊತೆ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಸಂಪರ್ಕವನ್ನ ಹೊಂದಿರೋದು ತನಿಖೆಯ ಸಂದರ್ಭದಲ್ಲಿ ಸಾಬೀತಾಗಿದೆ. ಯಾವೆಲ್ಲ ಅಧಿಕಾರಿಗಳು ಸಂಪರ್ಕವನ್ನ ಹೊಂದಿದ್ರು, ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಅಂದ್ರೆ ಲೋಕಾಯುಕ್ತ ಎಸ್ ಪಿ ಆಗಿದ್ದಂತಹ ಏನು ಶ್ರೀನಾಥ್ ಜೋಶಿ ಏನಿದ್ದಾರೆ ಅವರು ಈತನ ಜೊತೆಗೆ ಇಟ್ಕೊಂಡು ಈ ರೀತಿಯಾದಂತ ಕೆಲಸವನ್ನ ಮಾಡಿಸ್ತಾ ಇದ್ರು ಅನ್ನೋ ಒಂದು ಆರೋಪ ಇದೆ. ಸೊ ಹೀಗಾಗಿ ಈತ ಕೂಡ ಅವರ ಹೆಸರನ್ನು ಕೂಡ ಬಾಯ್ಬಿಟ್ಟಿದ್ದಾನೆ, ಮತ್ತೆ ಇನ್ನೂ ಕೆಲವೊಂದು ಅಧಿಕಾರಿಗಳ ಹೆಸರನ್ನು ಕೂಡ ಅಂದ್ರೆ ಪೊಲೀಸರ ಹೆಸರನ್ನು ಕೂಡ ಈತ ಬಾಯ್ಬಿಟ್ಟಿದ್ದಾನೆ. ಸೊ ಹೀಗಾಗಿ ಆ ಶ್ರೀನಾಥ್ ಜೋಶಿ ಏನಿದ್ದಾರೆ ಅವರ ಮನೆ ಮೇಲೂ ಕೂಡ ಈಗಾಗಲೇ ರೈಡ್ ಮಾಡಿರುವಂತದ್ದು, ಅಲ್ಲಿಂದ ಅಲ್ಲಿ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಅವರು ಕೂಡ ಈಗಾಗಲೇ ಏನು ಆಂಟಿಸಿಪೇಟರಿ ಬೇಲ್ ಅನ್ನು ಕೂಡ ತಗೊಂಡಿದ್ದಾರೆ. ಇದರ ಜೊತೆಗೆ ಪೊಲೀಸರು ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ವಿಚಾರಣೆಗೆ ಹಾಜರಾಗಿ ಅಂತ. ಆ ಒಂದು ನೋಟಿಸ್ಗೂ ಕೂಡ ಈಗಾಗಲೇ ಸ್ಟೇ ಬೇಕು ಅಂತ ಹೇಳಿ ಅವರು ಕೂಡ ಕೋರ್ಟ್ ಮೊರೆ ಹೋಗಿರುವಂತದ್ದು. ಅಂದ್ರೆ ಇಲ್ಲಿ ಎಲ್ಲಾರು ಏನು ಪೊಲೀಸರು ಏನಿದ್ದಾರೆ ಅಂದ್ರೆ ಏನು ಬೇಲಿನೇ ಇದ್ದು ಹೊಲ ಮೇಯ್ತು ಅನ್ನೋ ರೀತಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳಂದ್ರೆ ಪ್ರತಿಯೊಬ್ರು ಕೂಡ ಹೆದರ್ಬೇಕು, ಅಂದ್ರೆ ಯಾಕಂದ್ರೆ ಭ್ರಷ್ಟ ಅಧಿಕಾರಿಗಳು ಹೆದರ್ಬೇಕು. ಆದ್ರೆ ಇಲ್ಲಿ ಇವರೇ ಈ ರೀತಿಯಾದಂತ ಕೆಲಸ ಮಾಡ್ತಿರೋ ನಿಜಕ್ಕೂ ಕೂಡ ಒಂದ್ ರೀತಿ ಏನೋ ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಅವರನ್ನು ಕೂಡ ನೋಟಿಸ್ ಕೊಟ್ಟಿ ವಿಚಾರಣೆ ಮಾಡ್ಬೇಕಿತ್ತು. ಈಗ ಅದಕ್ಕೂ ಕೂಡ ಅವರು ಶ್ರೀನಾಥ್ ಜೋಶಿ ಏನಿದ್ದಾರೆ S P I P S ಅಧಿಕಾರಿ, ಅವರು ಕೂಡ ಈಗಾಗಲೇ ಸ್ಟೇ ತಂದಿದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಕೋರ್ಟ್ ಯಾವ ರೀತಿಯಾದಂತಹ ತನಿಖೆಗೆ ಅವಕಾಶ ಮಾಡಿಕೊಡತ್ತಾ ಅಥವಾ ಯಾವ ರೀತಿಯಾಗಿ ನ್ಯಾಯಾಂಗ ವ್ಯವಸ್ಥೆ ಹೇಳುತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. ಈಗ ಸದ್ಯಕ್ಕೆ ನಿಂಗಪ್ಪನಿಗೂ ಕೂಡ ಈಗಾಗಲೇ ಬೇಲ್ ಆಗಿರುವಂತದ್ದು ರಮ್ಯಾ.
ಓಕೆ ಅಜಯ್, Thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್. ಲೋಕಾಯುಕ್ತ ಕೇಸ್ನಲ್ಲಿ ತಳುಕು ಹಾಕಿಕೊಂಡ ತಿಮ್ಮಾಪುರ್ ಅವರ ಹೆಸರು ಮತ್ತೊಂದು ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ಲೋಕಾಯುಕ್ತದಲ್ಲಿ ಲೋಕಾಯುಕ್ತದಲ್ಲಿ ಅವ್ಯವಹಾರ ಕೇಸ್ ಏನಿದೆಯಲ್ಲ, ಅಬಕಾರಿ ಇಲಾಖೆಯ ಸಚಿವ rb thimmapur ತಲೆದಂಡವಾಗುತ್ತಾ? ಅಬಕಾರಿ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದ್ದಂತಹ ಕಿಂಗ್ ಪಿನ್ ನಿಂಗಪ್ಪ ಲೋಕ ಎಸ್ಪಿ ಶ್ರೀನಾಥ್ ಜೋಶಿಗೆ ತಿಮ್ಮಾಪುರ್ಗೆ ಪರಿಚಯವನ್ನ ಮಾಡಿಸಿದ್ದ. ಐದಾರು ಬಾರಿ ಭೇಟಿಯನ್ನ ಮಾಡಿದ್ರು ತಿಮ್ಮಾಪುರ್ ಅವರು. ಶ್ರೀನಾಥ್ ಜೋಶಿ ಜೊತೆಗೆ ಮೀಟ್ ಮಾಡಿದ್ದಾರೆ. ತನಿಖೆಯ ಸಂದರ್ಭದಲ್ಲಿ rb thimmapur ಹೆಸರು ಬಹಿರಂಗವಾಗಿದೆ. ನೋಡಿ, ಇಲ್ಲಿ ತನಿಖೆಯ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳಿಂದ ಹಣ ವಸೂಲಿಗೆ ಸ್ಪಷ್ಟ ಸಾಕ್ಷ್ಯ ಲಭ್ಯ ಒಂದ್ ಕಡೆ ಆಗಿದೆ. ಸಚಿವರ ಆಪ್ತ ಕಾರ್ಯದರ್ಶಿಗಳಿಗೂ ಕೂಡ ಆರೋಪಿ ಜೊತೆಗೆ ನಂಟಿರೋದ್ ಗೊತ್ತಾಗ್ತಾ ಇದೆ. ಇದರ ಜೊತೆ ಜೊತೆಗೆ ತಿಮ್ಮಾಪುರ್ ಅವರು ಕೂಡ ಭೇಟಿ ಆಗಿದ್ರು ಐದಾರು ಬಾರಿ ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ತಿಮ್ಮಾಪುರ್ ಅವರ ಜೊತೆ ಮಾತುಕತೆ ಆಡಿದ್ದು ಮತ್ತೆ ಅವರನ್ನ ಭೇಟಿಯಾಗಿದ್ದು ಈ ಎಲ್ಲದರ ಕುರಿತು ಬಾಯ್ ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದೀಗ rb thimmapur ಅವರು ಯಾಕಾಗಿ ಭೇಟಿ ಮಾಡಿದ್ರು ನಿಂಗಪ್ಪನನ್ನ, ಅವ್ರಿಗೂ ಅವ್ರಿಗೂ ಏನ್ ಕನೆಕ್ಷನ್, ಯಾವ ರೀತಿಯಾಗಿ ಅವ್ಯವಹಾರಗಳು ನಡೀತಾ ಇತ್ತು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ನಾಲ್ಕೈದು ಬಾರಿ ಭೇಟಿ ಆದಂತಹ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆಗಳಾಯ್ತು, ಏನೆಲ್ಲ ಡೀಲ್ಗಳಾಯ್ತು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಜನಸಾಮಾನ್ಯರು ಮಾಡ್ತಾ ಇದ್ದಾರೆ. rb thimmapur ಅವರು ಸಚಿವರಾಗಿದ್ದಾರೆ. ಆತ ಒಬ್ಬ ಹೆಡ್ ಕಾನ್ಸ್ಟೇಬಲ್, ಆತನನ್ನ ಕೆಲಸದಿಂದ ವಜಾ ಮಾಡಿದ್ರು. ಆತನಿಗೂ rb thimmapur ಅವ್ರಿಗೆ ಏನ್ ಸಂಬಂಧ? ಯಾಕೆ ಭೇಟಿ ಮಾಡಿದ್ರು? ಶ್ರೀನಾಥ್ ಜೋಶಿ ಅವರು ಯಾಕೆ ನಿಂಗಪ್ಪನನ್ನ ಭೇಟಿ ಮಾಡಿಸಿದ್ರು? ತಿಮ್ಮಾಪುರ್ ಅವರನ್ನ ಬಳಿ ಕರ್ಕೊಂಡು ಹೋಗಿ ಯಾಕೆ ಭೇಟಿ ಮಾಡಿಸಿದ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ.
ಪನಿಷ್ಮೆಂಟ್ ಮಾಡೋಣ, ಏನು ತಪ್ಪಿದೆ? ಇನ್ನೂ ಮಾಡಿಲ್ಲ, ನೋಡ್ತೀನಿ. ಇನ್ನು ಯಾರ್ಯಾರ್ದಿದೆ ಏನಿದೆ ಅದು ಲೋಕಾಯುಕ್ತ ಅವ್ರು ನಡೆಸ್ತಾ ಇರೋದ್ರಿಂದ ನಾನೊಂದು ವರದಿ ತರಿಸೋದು ಬೇಡ ಅಂತೇಳಿ ಬಿಟ್ಟಿದ್ದೀನಿ. ಅಂಥದ್ದೇನಿದ್ರು ಕ್ರಮ ಕೈಕೊಳ್ಳೋಣ, ಪನಿಷ್ಮೆಂಟ್ ಮಾಡೋಣ, ಏನು ತಪ್ಪಿದೆ? ಇನ್ನೂ ಮಾಡಿಲ್ಲ, ನೋಡ್ತೀನಿ. ಇನ್ನು ಯಾರ್ಯಾರ್ದಿದೆ ಏನಿದೆ ಅದು ಲೋಕಾಯುಕ್ತ ಅವ್ರು ನಡೆಸ್ತಾ ಇರೋದ್ರಿಂದ ನಾನೊಂದು ವರದಿ ತರಿಸೋದು ಬೇಡ ಅಂತೇಳಿ ಬಿಟ್ಟಿದ್ದೀನಿ. ಅಂಥದ್ದೇನಿದ್ರು ಕ್ರಮ ಕೈಕೊಳ್ಳೋಣ, ಪನಿಷ್ಮೆಂಟ್ ಮಾಡೋಣ, ಏನು ತಪ್ಪಿದೆ? ಇನ್ನೂ ಮಾಡಿಲ್ಲ, ನೋಡ್ತೀನಿ. ಇನ್ನು ಯಾರ್ಯಾರ್ದಿದೆ ಏನಿದೆ ಅದು ಲೋಕಾಯುಕ್ತ ಅವ್ರು ನಡೆಸ್ತಾ ಇರೋದ್ರಿಂದ ನಾನೊಂದು ವರದಿ ತರಿಸೋದು ಬೇಡ ಅಂತೇಳಿ ಬಿಟ್ಟಿದ್ದೀನಿ. ಅಂಥದ್ದೇನಿದ್ರು ಕ್ರಮ ಕೈಕೊಳ್ಳೋಣ, ಪನಿಷ್ಮೆಂಟ್ ಮಾಡೋಣ, ಏನು ತಪ್ಪಿದೆ?
ನೋಡಿ, ಈ ಒಂದು ಪ್ರಕರಣದಲ್ಲಿ ತಿಮ್ಮಾಪುರ್ ಅವರ ಹೆಸರು ಕೂಡ ತಳಕಿ ಹಾಕಿಕೊಂಡಿದೆ. ಸೊ ಹಾಗಾಗಿ ಇದೀಗ ತಿಮ್ಮಾಪುರ್ಗೂ ಕೂಡ ಸಂಕಷ್ಟ ಎದುರಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಎಸ್ ಪಿ ಶ್ರೀನಾಥ್ ಜೋಶಿ ಮತ್ತೆ ನಿಂಗಪ್ಪನಿಗೆ ತಿಮ್ಮಾಪುರ್ ಅವರ ನಂಟು ಕೂಡ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಆತ ಬಾಯ್ಬಿಟ್ಟಿದ್ದಾನೆ ಒಂದಷ್ಟು ವಿಚಾರಗಳ ಬಗ್ಗೆ. ವರ್ಗಾವಣೆ ವಿಚಾರವಾಗಿ ತಿಮ್ಮಾಪುರ್ ಭೇಟಿ ಮಾಡಿದ್ದಂತಹ ಶ್ರೀನಾಥ್ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ಐಷಾರಾಮಿ ಹೋಟೆಲ್ನಲ್ಲಿ ಐದಾರು ಬಾರಿ ಭೇಟಿಯಾಗಿದ್ದಾರೆ. ನಿಂಗಪ್ಪನಿಗೆ ತಿಮ್ಮಾಪುರ ಆಪ್ತ ಸಹಾಯಕನೂ ಕೂಡ ಕ್ಲೋಸ್ ಆಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ ತನಿಖೆ ಸಂದರ್ಭದಲ್ಲಿ. ಲೋಕಾಯುಕ್ತದಿಂದ ಸಿಸಿಬಿಗೆ ವರ್ಗಾವಣೆಗೆ ಪ್ರಯತ್ನ ಮಾಡಿದ್ದಂತಹ ಜೋಶಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಂದ ಕಳೆದ ಆರು ತಿಂಗಳಿನಿಂದ ಹಣ ವಸೂಲಿಯನ್ನ ಮಾಡಿದ್ದಾರೆ. ನೋಡಿ, ಆರು ತಿಂಗಳಿನಿಂದ ಎಷ್ಟೆಷ್ಟು ಹಣ ವಸೂಲಿ ಮಾಡಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಈಗಾಗಲೇ ವರ್ಗಾವಣೆ ವಿಚಾರದಲ್ಲಿ ಲಂಚ ಕೇಳ್ತಿರುವಂತಹ ಆರೋಪ ತಿಮ್ಮಾಪುರ್ ಅವರ ಮೇಲಿದೆ. ಸೊ ಹಾಗಾಗಿ ಈ ಒಂದು ಪ್ರಕರಣವೂ ಕೂಡ ಅವರಿಗೆ ಮುಳ್ಳಾಗುವ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಐದಾರು ಬಾರಿ ಭೇಟಿ ಮಾಡಿದ್ದಾರೆ. ಯಾವ ವಿಚಾರವಾಗಿ ಭೇಟಿಯಾದ್ರು, ಏನೆಲ್ಲ ಮಾತುಕತೆ ಆಯ್ತು ಐದಾರು ಬಾರಿ ಭೇಟಿಯಾದಂತಹ ಸಂದರ್ಭದಲ್ಲಿ? ಒಂದ್ ಒಮ್ಮೆ ಭೇಟಿ ಆದ್ರೆ ಏನೋ ಬಿಡು, ಅಚಾನಕ್ ಆಗಿ ಭೇಟಿ ಆಗಿರಬಹುದೇನೋ, ಹೀಗೆ ಸಾಮಾನ್ಯವಾಗಿ ನೋಡಿ ಇಂಥವ್ರು ಅಂತ ಹೇಳಿ ಪರಿಚಯ ಮಾಡಿಕೊಟ್ರೋ ಏನೋ ಅಂತ ಹೇಳಿ ಅಲ್ಲಿಗೆ ಆ ಒಂದು ವಿಚಾರವನ್ನ ಕೈ ಬಿಡಬಹುದು ಬಹುದಾದಂತಹ ಸಾಧ್ಯತೆಗಳು ಇತ್ತೋ ಏನೋ ಗೊತ್ತಿಲ್ಲ. ಬಟ್ ಆದ್ರೆ ಐದಾರು ಬಾರಿ ಭೇಟಿಯಾಗಿರುವುದು, ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿರುವುದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಸಾಕಷ್ಟು ಪ್ರಶ್ನೆಗಳು ಕೂಡ ಅಲ್ಲಿ ಉದ್ಭವ ಆಗ್ತಾ ಇದೆ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada phone ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಮಾರುತಿ ಪಾವಗಡ, ನೋಡಿ ಈಗ ನಿಂಗಪ್ಪನ ಜೊತೆ ಲೋಕಾಯುಕ್ತ ಅಧಿಕಾರಿಗಳ ಸಂಪರ್ಕ ಒಂದ್ ಕಡೆ ಸಾಬೀತಾಗಿದ್ರೆ ಇದೀಗ rb thimmapur ಅವರ ಹೆಸರು ಕೂಡ ತಳಕ್ ಹಾಕೊಂಡಿದೆ ಈ ಒಂದು ಪ್ರಕರಣದಲ್ಲಿ. ಇದು ಎಷ್ಟರ ಮಟ್ಟಿಗೆ ಸಂಕಷ್ಟಕ್ಕೆ ಈಡು ಮಾಡಬಹುದು ಸಚಿವರಿಗೆ, ಮತ್ತೆ ಮುಂದೆ ಏನಾಗಬಹುದು ಅಂತ ಹೇಳಿ?
ರಮ್ಯ, ನಿಂಗಪ್ಪ ಹಲವು ಸಚಿವರನ್ನ ಭೇಟಿ ಮಾಡಿದ್ರು, ಹಲವು ಅಧಿಕಾರಿಗಳನ್ನ ಭೇಟಿ ಮಾಡಿದ್ರು. ಆದ್ರೆ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ಗಳನ್ನ ಭೇಟಿ ಮಾಡಿ ತಿಂಗಳಿಗೆ ಇಷ್ಟು ಅಂತ ಕಲೆಕ್ಟ್ ಮಾಡ್ತಿದ್ರು ಅನ್ನುವಂತ ಒಂದು ಗಂಭೀರ ಆರೋಪ ನಿಂಗಪ್ಪ ಅವರ ಮೇಲೆ ಇರುವಂತದ್ದು. ಇದಕ್ಕೆ ಆ ಕೆಲ ಅಧಿಕಾರಿಗಳ ಶಾಮೀಲು ಕೂಡ ಇತ್ತು ಅನ್ನುವಂಥದ್ದನ್ನ ತನಿಖೆಯ ವೇಳೆಯಲ್ಲಿ ನಿಂಗಪ್ಪ ಅವರೇ ಬಾಯ್ಬಿಟ್ಟಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ನಿನ್ನೆ ಮೊನ್ನೆಯಿಂದ ಚರ್ಚೆ ಆಗ್ತಿದ್ದಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಸರ್ಕಾರ ಮಟ್ಟದಲ್ಲಿ ಇದ್ದಂತಹ ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳ ಕೈ ಚಳಕವೂ ಕೂಡ ಇತ್ತು ಅನ್ನುವಂಥದ್ದನ್ನ ಚರ್ಚೆ ಆಗ್ತಿತ್ತು. ಆದ್ರೆ ಇವತ್ತು ಚರ್ಚೆ ಆಗ್ತಾ ಇರುವಂತದ್ದು ಆ ಸಂಪುಟದ ಹಿರಿಯ ಸಚಿವರೊಬ್ಬರ ಕೈವಾಡವೂ ಕೂಡ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ಅಧಿಕಾರ ಪೊಲೀಸ್ ಅಧಿಕಾರಿಗಳ ಮುಂದೆ ತನಿಖೆಯ ವೇಳೆಯ ಸಂದರ್ಭದಲ್ಲಿ ನಿಂಗಪ್ಪ ಅವರು ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. rb thimmapur ಅವರ ವಿರುದ್ಧ ಇಂಥದ್ದೇ ಗಂಭೀರವಾದಂತಹ ಒಂದು ಆರೋಪಗಳು ಹಿಂದೆನೂ ಕೂಡ ಬಂದಿತ್ತು. ಆ ಸಂದರ್ಭದಲ್ಲಿ ವಿಪಕ್ಷಗಳು ಕೂಡ ಅವರ ವಿರುದ್ಧ ಹೋರಾಟಕ್ಕೆ ಮುಂದಾಗಿತ್ತು. ಈ ಬಾರಿ ಈ ಆರೋಪ ಬಂದ ಬಳಿಕ ಇನ್ನೂ ಕೂಡ ವಿಪಕ್ಷಗಳು ಅಷ್ಟು ದೊಡ್ಡ ಮಟ್ಟದ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇಲ್ಲ. ಆದ್ರೆ rb thimmapur ಅವರು ಇವತ್ತು ಮಾಧ್ಯಮಗಳ ಮುಂದೆ ಹೇಳಿರುವಂತದ್ದು, ನನ್ನ ಆ ನನ್ನನ್ನ ಭೇಟಿ ಆಗಿರಬಹುದು, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಯಾವುದೇ ವ್ಯವಹಾರವೂ ಕೂಡ ಆಗಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ನಿನ್ನೆ ಮೊನ್ನೆವರೆಗೂ ಕೂಡ ಕೇವಲ ಅಧಿಕಾರಿಗಳ ಮಟ್ಟದಲ್ಲಿದ್ದಂತಹ ಈ ಒಂದು ಪ್ರಕರಣ ಇವತ್ತು ಸಚಿವರುಗಳ ಆ ಸಚಿವರುಗಳು ಕೂಡ ಇಂಟರ್ಫಿಯರ್ ಆಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಮುಂದೆ ಯಾವ ರೀತಿಯಾದಂತಹ ಒಂದು ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆ ಒಂದಂತೂ ಸ್ಪಷ್ಟ, ಪೊಲೀಸ್ ಆ ಇಲಾಖೆಯಲ್ಲಿದ್ದಂತಹ ನಿಂಗಪ್ಪ ಅವರ ಮೇಲೆ ಇದ್ದಂತಹ ಗಂಭೀರ ಆರೋಪಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಕೆಲಸದಿಂದಲೇ ಅವರನ್ನ ಕಿತ್ತಾಕುವಂತ ಒಂದು ಕೆಲಸ ಆಗಿತ್ತು. ಅದಾದ ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಂತಹ ನಿಂಗಪ್ಪ ಅವರು ಈ ರೀತಿಯಾಗಿ ಅಧಿಕಾರಿಗಳ ಸಂಪರ್ಕವನ್ನ ಪಡ್ಕೊಂಡು ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂತ ಒಂದು ಗಂಭೀರ ಆರೋಪ ಇತ್ತು. ಅದನ್ನ ಇವತ್ತು ಆ rb thimmapur ಅವರು ತಿಮ್ಮಾಪುರ ಅವರು ಕೂಡ ಮಾಧ್ಯಮಗಳ ಮುಂದೆ ಬಂದಾಗ ಅದೇ ವಿಚಾರವನ್ನು ಹೇಳಿದ್ರು. ಕೇವಲ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನ ಅಷ್ಟೇ ಇವರು ಬ್ಲಾಕ್ ಮೇಲ್ ಮಾಡಿಲ್ಲ, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಕೂಡ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ. ಹೀಗಾಗಿ ವಿಚಾರಣೆ ಸಂದರ್ಭದಲ್ಲಿ ಅಷ್ಟೇ ಗೊತ್ತಾಗಬೇಕಾಗಿದೆ ಯಾವ್ಯಾವ ಇಲಾಖೆಯ ಅಧಿಕಾರಿಗಳ ಬಳಿ ಹೋಗಿದ್ರು, ಇಲ್ಲವೇ ಕೇವಲ ಅಧಿಕಾರಿಗಳಿಗೆ ಅಷ್ಟೇ ಸೀಮಿತವಾಗಿದ್ರ, ಇಲ್ಲ ಸಚಿವರುಗಳ ಮೇ ಸಚಿವರುಗಳ ಮೇಲೂ ಕೂಡ ಇಂತಹ ಒಂದು ಒತ್ತಡವನ್ನ ಮಾಡಿದ್ರ ಅನ್ನುವಂಥದ್ದು. ಜೊತೆಗೆ ಬೇರೆಯವರ ಯಾರ್ದಾದ್ರೂ ಕೈವಾಡ ಇದ್ರು ಕೂಡ ಆ ತನಿಖೆಯ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೊರಗಡೆ ಬರ್ತವೆ. ಒಟ್ಟಾರೆ ಒಂದಂತೂ ಸ್ಪಷ್ಟ, ಇದರಲ್ಲಿ ದೊಡ್ಡ ದೊಡ್ಡ ತಲೆಗಳು ಕೂಡ ಇದಾವೆ ಅನ್ನುವಂತ ಒಂದು ಮಾಹಿತಿ ಬಯಲಿಗೆ ಬರ್ತಾ ಇದೆ ರಮ್ಯಾ.
ಇದಕ್ಕೆ ಬಿಜೆಪಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ? ಸಹಜವಾಗಿಯೇ ಸರ್ಕಾರದ ವಿರುದ್ಧ ಮುಗಿ ಬೀಳುವಂತಹ ಕೆಲಸಕ್ಕೆ ಬಿಜೆಪಿ ಮಾಡುತ್ತೆ, ಬಟ್ ಆದ್ರೆ ಇಲ್ಲಿಯವರೆಗೂ ಕೂಡ ಯಾರೂ ಕೂಡ ಹೇಳಿಕೆ ಕೊಟ್ಟಂತೆ ಕಾಣಿಸ್ತಾ ಇಲ್ಲ.
ರಮ್ಯ, ನಿನ್ನೆವರೆಗೂ ಕೂಡ ಈ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಆ, ದೊಡ್ಡ ಮಟ್ಟದ ಚರ್ಚೆಯನ್ನು ಆಗಿರ್ಲಿಲ್ಲ. ಆದ್ರೆ ಯಾವಾಗ ಸಚಿವರುಗಳ ಆಪ್ತ ಕಾರ್ಯದರ್ಶಿಗಳ ಕೈವಾಡವೂ ಕೂಡ ಇರಬಹುದು ಅಂತ ಒಂದು ಗುಮಾನಿ ಬಂತು, ಒಂದು ಮಾಹಿತಿ ಆ, ಲೋಕಾಯುಕ್ತ ಪೊಲೀಸರ ಕಡೆಯಿಂದ ಬಂತು, ಆ ಸಂದರ್ಭದಲ್ಲಿ ಇದು ರಾಜಕೀಯವಾಗಿ ತಿರುವುಗಳನ್ನ ಪಡ್ಕೊಳ್ಬಹುದು, ರಾಜಕೀಯ ಹೇಳಿಕೆಗಳು ಕೂಡ ಕಾರಣ ಆಗ್ಬೋದು ಅನ್ನುವಂತ ಒಂದು ಚರ್ಚೆ ಸಹಜವಾಗಿ ಇದ್ದಿದ್ದು ನಿಜ. ಆದ್ರೆ ನಿನ್ನೆ ಆಗಿರ್ಬೋದು, ಮೊನ್ನೆ ಆಗಿರ್ಬೋದು, ಇವತ್ತಿನ ಬೆಳಗ್ಗೆವರೆಗೂ ಕೂಡ ವಿಪಕ್ಷಗಳಾಗಿರುವಂತಹ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ನಾಯಕರು ಯಾರು ಆಗಿರ್ಬೋದು, ಈ ಪ್ರಕರಣದ ಬಗ್ಗೆ ಅಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳು ಬರ್ಲಿಲ್ಲ. ಇವತ್ತು ಮಧ್ಯಾಹ್ನದ ಬಳಿಕ ಯಾವಾಗ ತಿಮ್ಮಾಪುರ ಅವರ ಹೆಸರು ತಳಕಾಕೊಂತೋ ಆ ಸಂದರ್ಭದಲ್ಲಿ ಆ ಬಿಜೆಪಿ ಪರಿಷತ್ ಸದಸ್ಯರಾದಂತಹ ರವಿಕುಮಾರ್ ಅವರು ಮಾತಾಡಿದ್ದಾರೆ, ಬಿಜೆಪಿಯ ಕೆಲ ನಾಯಕರು ಕೂಡ ಮಾತಾಡ್ತಾ ಇದ್ದಾರೆ. ತಿಮ್ಮಾಪುರ ಅವರ ವಿರುದ್ಧ ಇದೇ ಮೊದಲ ಆರೋಪ ಅಲ್ಲ, ಈ ಹಿಂದೆ ಹಲವು ಆರೋಪಗಳು ಬಂದಿದ್ವು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರ ರಾಜೀನಾಮೆಯನ್ನ ಪಡಿಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿಂಗಪ್ಪ ಎಷ್ಟು ಪ್ರಭಾವಿ ಇದ್ದಾನೆ ಅನ್ನುವಂಥದ್ದನ್ನ ನಾವು ಒಮ್ಮೆ ನೋಡಿದಾಗ, ಅಂದ್ರೆ ಕೇವಲ ಆಡಳಿತ ಪಕ್ಷದ ಮೇಲೆ ಅಷ್ಟೇ ಆತ ಹಿಡಿತ ಇಟ್ಕೊಂಡಿರ್ಲಿಲ್ಲ, ಆಡಳಿತ ಪಕ್ಷದ ನಾಯಕರನ್ನ ಅಷ್ಟೇ ಭೇಟಿ ಮಾಡಿರ್ಲಿಲ್ಲ, ವಿಪಕ್ಷದ ನಾಯಕರನ್ನು ಕೂಡ ಭೇಟಿ ಮಾಡಿದ್ರ ಅನ್ನುವಂತ ಸಹಜವಾದಂತ ಒಂದು ಅನುಮಾನಗಳು ಬರ್ತವೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ. ಲೋಕಾಯುಕ್ತದ ಹೆಸರನ್ನ ಹೇಳ್ಕೊಂಡು ಕೋಟಿ ಕೋಟಿ ಹಣ ಲೂಟಿ ಮಾಡಿದಂತಹ ಆರೋಪದ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಶಾಸಕ ಸಿ ಕೆ ರಾಮಮೂರ್ತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. Guarantee News ಜೊತೆ ಮಾತನಾಡಿದಂತಹ ಅವರು, ಸರ್ಕಾರದಲ್ಲಿ ಪೊಲೀಸರು ಯಾರು, ಕಳ್ಳರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಪೇದೆ ನಿಂಗಪ್ಪ ಲೋಕಾಯುಕ್ತ ಹೆಸರೇಳ್ಕೊಂಡು ಕೋಟಿ ಕೋಟಿ ಲೂಟಿ ಮಾಡಿದ್ದಾನೆ. ಪೊಲೀಸ್ ಇಲಾಖೆಯಲ್ಲಿ ಬಿಗಿ ಇಲ್ಲ, ಇದರಲ್ಲಿ ಸಂಪೂರ್ಣ ತನಿಖೆ ಆಗಬೇಕು. ಗೃಹ ಮಂತ್ರಿಗಳು ದಯಮಾಡಿ ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳಬೇಕು ಮತ್ತೆ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ.
ನಮ್ ಜೊತೆ ಈಗ ಶಾಸಕರಾದಂತಹ ಸಿ ಕೆ ರಾಮಮೂರ್ತಿ ಇದ್ದಾರೆ. ಸರ್, ಈ ಒಂದು ಲೋಕಾಯುಕ್ತ ಹೆಸರೇಳ್ಕೊಂಡು ಪೊಲೀಸ್ ಪೇದೆ ನಿಂಗಪ್ಪ ಅನ್ನುವಂತಹ ಆರೋಪಿ ಇದೀಗ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿರುವಂತದ್ದು. ಅಂದ್ರೆ ನಿಮ್ಮ ಮೇಲೆ ಸಾಕಷ್ಟು ಆರೋಪ ಕೇಳಿ ಬರ್ತಾ ಇದೆ, ಲೋಕಾಯುಕ್ತ ದಾಳಿ ಮಾಡ್ತೀವಿ ಹಣ ಕೊಡ್ಲಿಲ್ಲ ಅಂದ್ರೆ ಅನ್ನುವಂತಹ ಆರೋಪ.
ಈ ಸರ್ಕಾರದಲ್ಲಿ ಕಳ್ಳರಾರು ಪೊಲೀಸ್ ಯಾರು ಅಂತ ಈ ಸರ್ಕಾರದಲ್ಲಿ ಗೊತ್ತಾಗ್ತಿಲ್ಲ. ಕಳ್ಳರುಗಳೆಲ್ಲ ಪೊಲೀಸ್ ಆಗ್ತಾ ಇದ್ದಾರೆ, ಪೊಲೀಸೆಲ್ಲ ಕಳ್ಳರಾಗೋ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಆ ಲಿಂಗಪ್ಪ ಅನ್ನೋನು ಪೊಲೀಸು, ಲೋಕಾಯುಕ್ತ ಹೆಸರು ಹೇಳ್ಕೊಂಡು ಸನ್ಮಾನ್ಯ ಎಲ್ಲ ಮಂತ್ರಿಗಳ ಹೆಸರು ಹೇಳ್ಕೊಂಡು ಲೂಟಿ ಮಾಡುವಂಥ ಕೆಲಸ ಆಗ್ತಿದೆ. ಇದೊಂದೇ ಅಲ್ಲ, ಈ ಸರ್ಕಾರದಲ್ಲಿ ಪ್ರತಿಯೊಂದು ಕೂಡ ಅಕ್ರಮ ಆಗ್ತಾ ಇದೆ. ಪೊಲೀಸ್ ಇಲಾಖೆಯಿಂದ ಏನೇನು ಕೆಲಸಗಳು ಮಾಡ್ಕೊ ಅಕ್ರಮವಾಗಿ ಮಾಡ್ತಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಒಂದು ಬಿಗಿದೆ ಇಲ್ಲ, ಕಡಿವಾಣ ಇಲ್ಲ. ಈ ದೃಷ್ಟಿಯಿಂದ ಏನು ಈ ಥರ ಬಂದಿದ್ದು ಸಂಪೂರ್ಣ ತನಿಖೆ ಆಗಬೇಕು. ಅವನ ಮನೆಯ ಏನು ಅವನೆಲ್ಲ ಅಕ್ರಮವಾಗಿ ಲೋಕಾಯುಕ್ತರ ಹೆಸರು ಹೇಳ್ಕೊಂಡು ಬೆದರಿಕೆ ಮಾಡಿ ಹಣವನ್ನು ವಸೂಲು ಮಾಡ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಮಂತ್ರಿಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಒಂದಲ್ಲ ಎರಡಲ್ಲ ಮೂರು ಮಂತ್ರಿಗಳ ಹೆಸರು ಕೂಡ ಇದರಲ್ಲಿ ಬ ಬರೋ ದೃಷ್ಟಿಯಿಂದ ದಯಮಾಡಿ ಸನ್ಮಾನ್ಯ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ತನಿಖೆ ಮಾಡಿ ಯಾರು ಆ ದುಡ್ಡು ವಸೂಲು ಮಾಡ್ಕೊಂಡಿದ್ದಾನೆ ಪೇದೆ ಅವನ ಮೇಲೆ ಕ್ರಮ ತಗೋಬೇಕು ಮತ್ತು ಅವನ ಆಸ್ತಿ ಮಟ್ಕೋಲು ಹಾಕೋಬೇಕು. ಆಸ್ತಿ ಮಟ್ಕೋಲು ಹಾಕೊಂಡು ದುಡ್ಡು ವಾಪಸ್ ಕೊಡಿಸ್ಬೇಕು. ಈ ಕೆಲಸವನ್ನು ಮಾಡಿಸ್ತಾರೆ ಅಂತ ನಾನು ಒಂದು ಭರವಸೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈ ಸರ್ಕಾರದಲ್ಲಿ ಪೊಲೀಸರು ಅಂತಂತಂದರೆ ಜನಗಳಿಗೆ ಭಯಭಕ್ತಿ ಹೋಗಿದೆ, ಎಲ್ಲ ಕಡೆ ರೌಡಿಸಮ್ಗಳು ಜಾಸ್ತಿ ಆಗಿದೆ, ಡ್ರಗ್ಸ್ ಪೆಡ್ಲರ್ಗಳು ಬೆಂಗಳೂರು ಮಹಾನಗರದಲ್ಲಿ ಜಾಸ್ತಿ ಆಗಿದ್ದಾರೆ. ಎಲ್ಲವೂ ಕೂಡ ಇಡೀ ಗೃಹ ಇಲಾಖೆ ವಿಫಲತೆ ಆಗಿದೆ, ಸಾವುಗಳಾಗ್ತಾ ಇದೆ. ಮೊನ್ನೆ ಕ್ರಿಕೆಟಲ್ಲಿ ಸಾವುಗಳಾಗೋಯ್ತು, ಎಲ್ಲೆಲ್ಲೋ ಏನು ದಿನ ಬೆಳಗ್ಗೆ ರೌಡಿಸಮ್ಮು, ಗಲಾಟೆ, ಹಪ್ತಾ ವಸೂಲಾಗ್ತಾ ಇದೆ. ಇದ್ರ ಬಗ್ಗೆ ಇಲಾಖೆ ನಿಷ್ಫಲ ಆಗಿದೆ. ಮುಖ್ಯಮಂತ್ರಿಗಳು ದಯಮಾಡಿ ಗಮನ ಹರಿಸ್ಬೇಕು. ಇದು ದಯಮಾಡಿ ಖಾತೆಗಳನ್ನ ಚೇಂಜ್ ಮಾಡಿ. ಈ ಈ ಮಂತ್ರಿಗೆ ನಮಗೆ ಖಾತೆಗಳಲ್ಲಿ ವಿಫಲತೆ ಆಯಿತು ಅಂತಂದರೆ ಯಾವುದೋ ಒಂದು ಭಯ ಇಟ್ಕೊಂಡು ಇದು ಮಾಡೋದು ಬೇಡ. ಬೆಂಗಳೂರು ನಗರ ನೆಮ್ಮದಿ ಇರಬೇಕು ಅಂತಂತಂದರೆ ಗೃಹ ಸಚಿವರನ್ನ ಬದಲಾವಣೆ ಮಾಡಬೇಕು ಅಂತ ಕೇಳ್ಕೊತೀನಿ ನಾನು.
ಸರ್, ಅದೇ ರೀತಿಯಾಗಿ ಈ ಹಿಂದೆ ಬೇರೆ ಬೇರೆ ಹಗರಣಗಳಲ್ಲಿ ತಿಮ್ಮಾಪುರ ಅವರ ಹೆಸರು ಕೇಳಿ ಬರ್ತೈತಿ. ಇದೀಗ ಇದರಲ್ಲೂ ಕೂಡ ಲೋಕಾಯುಕ್ತ ತನಿಖೆ ಆಗ್ತಿದೆ. ಈ ಒಂದು ಸಂದರ್ಭದಲ್ಲಿ ತಿಮ್ಮಾಪುರ ಅವರ ಹೆಸರು ಕೂಡ ಕೇಳಿ ಬಂದಿದೆ.
ತಿಮ್ಮಾಪುರ ಮಂತ್ರಿ, ಸೂಪರ್ ಮಂತ್ರಿ ಅಂತಂತಂದರೆ ತಿಮ್ಮಾಪುರ ಅವರ ಮಗ. ಯಾವುದೋ ಒಂದು ವೈನ್ ಸ್ಟೋರ್ಗೆ ಇಷ್ಟು ಸಿ ಎಲ್ ಸೆವೆನ್ ಕೊಡಬೇಕು ಅಂತಂದರೆ ಬಾರ್ ಲೈಸೆನ್ಸ್ ಕೊಡಬೇಕು, ಸಿ ಎಲ್ ನೈನ್ ಕೊಡಬೇಕು ಅಂದರೆ ಇಷ್ಟು, ಇಡೀ ಅಧಿಕಾರಿಗಳ ಕಡೆಯಿಂದ ಹಣವನ್ನು ವಸೂಲು ಮಾಡಿಕೊಳ್ಳುವಂಥದ್ದು, ಏಕಾಏಕಿ ಬಾರ್ಗಳಿಗೆ ಲೈಸೆನ್ಸ್ ಕೊಡುವಂಥದ್ದು ಎಲ್ಲವೂ ಕೂಡ ಇವತ್ತು ಲೂಟಿ ಮಾಡುವಂಥ ಕೆಲಸವನ್ನು ತಿಮ್ಮಾಪುರ ಮತ್ತು ಅವ್ರ ಸನ್ಗಳು ಮತ್ತು ಅವ್ರ ಶೇಲಾಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಆಲ್ರೆಡಿ ಪೇಪರ್ ಕೂಡ ಪ್ರಕಟಣೆ ಆಗಿದೆ. ಇದರಲ್ಲಿ ಆಡಿಯೋ ರೆಕಾರ್ಡ್ ಕೂಡ ಹಿಂದೆ ಏನು ವಿಡಿಯೋ ರೆಕಾರ್ಡ್ ಕೂಡ ಆಗಿದೆ, ಆಡಿಯೋ ರೆಕಾರ್ಡ್ ಕೂಡ ಬಂದಿದೆ. ಈ ಎಲ್ಲ ಇದೊಂದೇ ಅಲ್ಲ, ಈ ಸರ್ಕಾರದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಆಗ್ತಾಯಿದೆ. ಈ ದೃಷ್ಟಿಯಿಂದ ಇವತ್ತು ಅಕ್ರಮವಾಗಿ ಏನೇನು ವಸೂಲು ಮಾಡಬೇಕು, ಏ ಇದು ಡೆಲ್ಲಿಗಳಿಗೆ ಡೆಲ್ಲಿಗೆ ಎ ಟಿ ಎಮ್ ಥರ ಈ ಸ ಈ ಒಂದು ದುಡ್ಡನ್ನು ಪಡೆದು ಡೆಲ್ಲಿಗೆ ಕಳಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರ ಹೊಣೆ ಯಾರು ಅಂತ ಅಂತಂತಂದರೆ ತಿಮ್ಮಾಪುರವರೇ. ದಯಮಾಡಿ ಒಂದಲ್ಲ ಎರಡಲ್ಲ ನಿಮ್ಮದು ಹತ್ತಾರು ಪ್ರಕರಣಗಳಾಗ್ತಾ ಇದೆ, ದಯಮಾಡಿ ನೀವು ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡ್ತೀನಿ.
ಇದಿಷ್ಟು ಶಾಸಕರಾದಂತಹ ಸಿ ಕೆ ರಾಮಮೂರ್ತಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.
ನಿಂಗಪ್ಪ ಕೆಲ ಅಧಿಕಾರಿಗಳನ್ನ ಬೆದರಿಸಿ ಲೂಟಿ ಮಾಡಿದ್ದಾನೆ. ಇಪ್ಪತ್ತೈದಕ್ಕೂ ಹೆಚ್ಚು ಜನರಿಂದ ಹಣ ಲೂಟಿ ಮಾಡಿದ್ದಾನೆ. ಗ್ಯಾರಂಟಿ ನ್ಯೂಸ್ಗೆ ಎಂಎಲ್ಸಿ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಬ್ಬ ಪೇದೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇದು ಸರ್ಕಾರ ಹಾಗೂ ಲೋಕಾಯುಕ್ತದ ಫೇಲ್ಯೂರ್ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ರವಿಕುಮಾರ್ ಅವರು, ನೋಡ್ತಾ ಹೋಗೋಣ ಬನ್ನಿ.
ನಮ್ ಜೊತೆ ಇದೀಗ ಎಂ ಎಲ್ ಸಿ ಆದಂತಹ ರವಿಕುಮಾರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಈ ಒಂದು ಲೋಕಾಯುಕ್ತ ದಾಳಿ ಹೆಸರು ಹೇಳ್ಕೊಂಡು ನಿಂಗಪ್ಪ ಅನ್ನುವಂತಹ ಆರೋಪಿ ಇದೀಗ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವರು ನಿಕಟಪೂರ್ವವಾಗಿ ಅಂದ್ರೆ ಕೆಲ ಸಚಿವರ ಆಪ್ತ ಕಾರ್ಯದರ್ಶಿಗಳು ಜೊತೆ ಸಂಪರ್ಕದಲ್ಲೂ ಕೂಡ ಇದ್ದಾರೆ.
ನಾನು
ಏನ್ ಹೇಳ್ತೀರಾ
ನೋಡಿ, ನಿಂಗಪ್ಪ ಸಾವಂತ್ ಅಂಥೇಳಿ ಏನು ಮುಂಚೆ ಕಾನ್ಸ್ಟೇಬಲ್ ಇದ್ದರು, ಅವರು ಈಗ ರಾಜ್ಯದ ಬೇರೆ ಬೇರೆ ಇಲಾಖೆಗಳಲ್ಲಿ ಯಾರು ಅಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ, ಆ ಅಧಿಕಾರಿಗಳ ಮೊಬೈಲ್ ನಂಬರ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ನಾನು ಲೋಕಾಯುಕ್ತದಿಂದ ಮಾತಾಡ್ತಾ ಇದ್ದೇನೆ, ನಿಮ್ಮ ಬಗ್ಗೆ ಕಂಪ್ಲೇಂಟ್ಸ್ ಬಂದಿದೆ, ದೂರುಗಳು ಬಂದಿದೆ, ನೀವು ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ, ನಿಮ್ಮ ಭ್ರಷ್ಟಾಚಾರದ ಬಗ್ಗೆ ನಾವು ರೈಡ್ ಮಾಡಬೇಕಾಗತ್ತೆ, ಇಲ್ಲ ಅಂತ ಹೇಳಿದರೆ ನೀವು ಇಂತಿಷ್ಟು ಅಂತ ನಮಗೆ ಹಣ ಕೊಟ್ಟರೆ ನಾವು ರೈಡ್ ಮಾಡೋದಿಲ್ಲ, ನಿಮ್ಮ ಬಗ್ಗೆ ನಾವು ಸಾಫ್ಟ್ ಕಾರ್ನರಲ್ಲಿ ಇರ್ತೀವಿ, ಇಲ್ಲ ನೀವು ಹಣವನ್ನು ಕೊಡದೆ ಹೋದರೆ ನಮಗೆ ನಾವು ನಿಮ್ಮ ಆಫೀಸಿಗೆ ಬರ್ತೇವೆ, ನಿಮ್ಮ ಮನೆಗೆ ಬರ್ತೇವೆ, ರೈಡ್ ಮಾಡ್ತೇವೆ ಅಂತ ಹೇಳಿಬಿಟ್ಟು ಎದುರಿಸಿ ಈ ರಾಜ್ಯಾದ್ಯಂತ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಗ್ರಹ ಮಾಡಿದ್ದಾರೆ. ಮತ್ತು ಸುಮಾರು ಒಂದು ಇಪ್ಪತ್ತೈದು ಜನಕ್ಕಿಂತ ಹೆಚ್ಚು ಜನರ ಹತ್ರ ಈಗ ಆಲ್ರೆಡಿ ಹಣ ಕಲೆಕ್ಟ್ ಮಾಡಿರುವಂಥದ್ರ ಬಗ್ಗೆ, ಉದಾಹರಣೆಗೆ ಹುಬ್ಳಿನಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ನಿಂಗಪ್ಪ ಸಾವಂತ್ ಬಗ್ಗೆ ದೂರು ಸಲ್ಲಿಸಿದ್ದಾರೆ ಯಾರು ಅಧಿಕಾರಿಗಳಿದ್ದಾರೆ ಅವರು. ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ ಹಂಗಾದ್ರೆ? ನಾನು ಕೇಳ್ತೇನೆ, ಸಾವಂತನ್ ನಿಂಗಪ್ಪ ಸಾವಂತ್ ಅಂತಕ್ಕಂಥ ಒಬ್ಬ ಕಾನ್ಸ್ಟೇಬಲ್ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡ್ತಾ ಇದೆ? ನಮ್ಮ ರಾಜ್ಯದ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ. ಯಾರು ಬೇಕಾದ್ರೂ ಅಧಿಕಾರಿಗಳನ್ನ ಡಿಪಾರ್ಟ್ಮೆಂಟ್ನಲ್ಲಿರ್ತಕ್ಕಂಥ ನೌಕರರನ್ನ ಎದುರಿಸ್ಬೋದು, ಹಣವನ್ನು ಸಂಗ್ರಹ ಮಾಡ್ಕೋಬೋದು ಅಂತೇಳಿದ್ರೆ, ಹಂಗಾದ್ರೆ ಲೋಕಾಯುಕ್ತದಲ್ಲಿ ಯಾರಿದ್ದಾರೆ, ಯಾರು ಬೇಕಾದ್ರೂ ಯಾವ ಲೋಕಾಯುಕ್ತದ ಹೆಸರಿನಲ್ಲಿ ಹಣ ಸಂಗ್ರಹ ಮಾಡ್ಬೋದಾ?
ಸರ್? ಇದರಲ್ಲಿ ಲೋಕಾಯುಕ್ತ
ಹಾಗಾಗಿ ಇದು ಸರ್ಕಾರದ ಫೇಲ್ಯೂರ್, ಲೋಕಾಯುಕ್ತದ ಫೇಲ್ಯೂರ್ ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ.
ಇದರಲ್ಲಿ ಲೋಕಾಯುಕ್ತ ಎಸ್ ಪಿ ಕೂಡ ಭಾಗಿಯಾಗಿದ್ದಾರೆ, ಮತ್ತೆ ಕೆಲ ಸಚಿವರ ಆಪ್ತ ಕಾರ್ಯದರ್ಶಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು.
ಎಸ್, ಲೋಕಾಯುಕ್ತದಲ್ಲಿ ಯಾರು ಶ್ರೀನಾಥ್ ಜೋಶಿ ಶ್ರೀನಾಥ್ ಜೋಶಿ ಅಂತ ಹೇಳಿ ಲೋಕಾಯುಕ್ತದಲ್ಲಿ ಎಸ್ ಪಿ ಇದ್ದಾರೆ. ಎಸ್ ಪಿ ಮತ್ತು ನಿಂಗಪ್ಪ ಸಾವಂತ್ ಇವರಿಬ್ಬರು ಸೇರ್ಕೊಂಡ್ಬಿಟ್ಟು ರಾಜ್ಯಾದ್ಯಂತ ಈ ಥರ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಗ್ರಹ ಮಾಡಿದ್ದಾರೆ ಅಕ್ರಮವಾಗಿ. ಇವರ ಬಗ್ಗೆ ಸರ್ಕಾರ ಕೂಡಲೇ ಎಫ್ ಐ ಆರ್ ಮಾಡಬೇಕು, ಬಂಧಿಸಬೇಕು. ಯಾರು ಈ ಥರ ಮಾಡಿದ್ದಾರೆ ನಮಗೆ ಕಾ ಮಾಹಿತಿಯನ್ನು ಕೊಡಿ, ನಾವು ಅವ್ರ ಬಗ್ಗೆ ದೂರ ನಾವು ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ ಅಂತ ಸರ್ಕಾರ ಹೇಳಬೇಕು. ಈ ಸರ್ಕಾರದಲ್ಲಿ ಲೂಟಿಕೋರರಿಗೆ ಮಾತ್ರ ರಕ್ಷಣೆ ಇದೆ.
ಇದಿಷ್ಟು ರವಿಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.
ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ದಿನಾ ಮೊಟ್ಟೆ ಇರಲಿ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡ್ಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋ.